Hi friends, welcome back to my channel. ನಾನು ಶೋಭಾ. ನಾನಿವತ್ತು ತೋತಾಪುರಿ ಮಾವಿನ ಹಣ್ಣಲ್ಲಿ ಒಂದು ಸ್ಮೂತಿ ಇಲ್ಲ ಜ್ಯೂಸ್ ಏನು ಬೇಕಾದರೂ ಹೇಳ್ಬೋದು, ಸಖತ್ ಟೇಸ್ಟಿಯಾಗಿರೋವಂಥ, ಅದು 5 ನಿಮಿಷ ಒಳಗಡೆ ಮಾಡ್ಕೊಳ್ಳೋವಂಥ ಒಂದು ತೋತಾಪುರಿ ಮಾವಿನ ಹಣ್ಣು ಜ್ಯೂಸ್ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ, ವಿಡಿಯೋನ ಸ್ಕಿಪ್ ಮಾಡಾರ್ದೆ ಪೂರ್ತಿ ನೋಡಿ. ವಿಡಿಯೋಸ್ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಸೊ ಇವತ್ತಿನ ಜ್ಯೂಸ್ ರೆಸಿಪಿ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ತೋತಾಪುರಿ ಮಾವಿನ ಹಣ್ಣಿನ ಜ್ಯೂಸ್ ಮಾಡೋದನ್ನು ನೋಡ್ಕೊಂಡ್ಬರೋಣ. ಸೊ ಬನ್ನಿ. ನೋಡ್ಬೋದು ಫ್ರೆಂಡ್ಸ್, ನಾನು ತೋತಾಪುರಿ ಮಾವಿನ ಹಣ್ಣು 1 kg ತೊಗೊಂಡಿದ್ದೀನಿ. ಚೆನ್ನಾಗಿ ಹಣ್ಣಾಗಿದೆ. ಸೊ ನೋಡ್ಬೋದು, ಫುಲ್ ಹಣ್ಣಾಗಿದೆ, ತುಂಬಾ ಸ್ವೀಟಾಗಿ ಕೂಡ ಇದೆ. ಇದಕ್ಕೆ ನಾನು ಮ್ಯಾಂಗೋ ಮತ್ತು ಸಕ್ಕರೆ, ನೀರು ಅಷ್ಟೇ ಯೂಸ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ಇದನ್ನೆಲ್ಲ ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಇವಾಗ ಇದರ ಪಲ್ಪ್ ಮಾತ್ರ ತಗೊಳ್ಳೋಣ. ಫಸ್ಟು ಪಲ್ಪ್ ಎಲ್ಲ ತೊಗೊಂಡು ಒಂದು ಸ್ವಲ್ಪ ಸಣ್ಣ ಸಣ್ಣದಾಗಿ ಮ್ಯಾಂಗೋನು ಕೂಡ ಕಟ್ ಮಾಡಿ ಸಪ್ರೇಟಾಗಿ ಎತ್ತಿಕೊಳ್ಳೋಣ. ಸೊ ಏನೇನು ಮಾಡ್ಕೊಳ್ಳೋದು ಅಂತೇಳಿ ಸೊ ಬನ್ನಿ ನೋಡೋಣ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಮ್ಯಾಂಗೋ ಎಲ್ಲ ಕಟ್ ಮಾಡ್ಕೊಂಬಿಡೋಣ. ನೋಡಿ, ಇವಾಗ ನಾನು ನಿಮ್ಮ ಮಾವಿನ ಹಣ್ಣು ಎಷ್ಟು ಸ್ವೀಟ್ ಆಗಿದೆಯೋ ಇಲ್ಲ ಹುಳಿ ಆಗಿದೆಯಾ ಅಂತ ನೋಡಿಕೊಂಡು ಸಕ್ಕರೆನ ಆ್ಯಡ್ ಮಾಡಬೇಕು. ಸೊ ನಾನು ಅರ್ಧ ಬೌಲ್ ಆಗುವಷ್ಟು, ಅಂದರೆ 1 kg ಮ್ಯಾಂಗೋಗೆ ಅರ್ಧ ಕಪ್ ಆಗುವಷ್ಟು ಸಕ್ಕರೆ ತಗೋತಾ ಇದ್ದೀನಿ. ಇಷ್ಟಾದರೆ ಸಾಕಾಗತ್ತೆ. ಇವಾಗ ಫಸ್ಟು ಮಿಕ್ಸಿ ಜಾರ್ಗೆ ನಾನು ಸಕ್ಕರೆ ಸೇರಿಸ್ಕೋತಾ ಇದ್ದೀನಿ. 2 ಸರಿ ನಾನು ಮಿಕ್ಸಿನ ಮಾಡ್ಕೋತೀನಿ, ಹಾಗಾಗಿ ಹಾಫ್ ಹಾಫ್ ಸಕ್ಕರೆನ ಹಾಕಿದ್ದೀನಿ. ಮ್ಯಾಂಗೋ ನಾನು ಕಟ್ ಮಾಡ್ಕೋತಾ ಇದ್ದೀನಿ ಇವಾಗ. ನೋಡಿ, ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಟ್ಯೂಬ್ಸ್ ಎಲ್ಲನೂ ಸಪ್ರೇಟಾಗಿ ಕಟ್ ಮಾಡಿ ಒಂದು ಬೌಲಲ್ಲಿ ಹಾಕ್ಕೊಂಬಿಡೋಣ. ಆಮೇಲೆ ಜ್ಯೂಸಲ್ಲಿ ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡಿದ್ರೆ ಸೊ ಬಾಯಲ್ಲಿ ಸ್ವಲ್ಪ ಸಣ್ಣ ಸಣ್ಣದಾಗಿ ಮ್ಯಾಂಗೋ ಸಿಗುತ್ತಲ್ಲ, ಅವಾಗ ತುಂಬಾ ಟೇಸ್ಟಿಯಾಗಿರುತ್ತೆ. ಈ ರೀತಿ ಇದೆಲ್ಲನೂ ಈ ರೀತಿಯಾಗಿ ಸಣ್ಣ ಸಣ್ಣದಾಗಿ ಟ್ಯೂಬ್ಸ್ ಮಾಡಿ ಇದರಲ್ಲಿ ಹಾಕ್ಕೊಂಬಿಡೋಣ. ಆಮೇಲೆ ಮಿಕ್ಕಿದ ಪಲ್ಪ್ ಎಲ್ಲನೂ ನಾವು ಜ್ಯೂಸ್ ಮಾಡೋದಕ್ಕೆ ತೆಗೆದ್ಬಿಡೋಣ. ಓಕೆ, ಎಷ್ಟು ಟ್ಯೂಬ್ಸ್ ಆದರೆ ಸಾಕು. ಒಂದು ಭಾಗದಷ್ಟು ಅಂದರೆ ಅರ್ಧ ಭಾಗದಷ್ಟು ಮಾತ್ರನೇ ಟ್ಯೂಬ್ಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಪಕ್ಕಕ್ಕೆ ಎತ್ತಿಕೊಳ್ಳೋಣ. ಇವಾಗ ಮ್ಯಾಂಗೋ ಪಲ್ಪ್ನ ನಾವು ಡೈರೆಕ್ಟಾಗಿ ಈ ಕಡೆ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಫಸ್ಟು ಒಂದು ಮ್ಯಾಂಗೋ ಒಂದು ಸರಿ ಮಿಕ್ಸಿಗೆ ರುಬ್ಕೊಳ್ತೀನಿ, ಇನ್ನೊಂದು ಸರಿ ಇನ್ನೊಂದು ಮ್ಯಾಂಗೋ ರುಬ್ಕೊಳ್ಳೋಣ. ಎರಡು ಮಾವಿನ ಹಣ್ಣನ್ನ ಫಸ್ಟು ಒಂದು ಮಿಕ್ಸಿ ಜಾರ್ಗೆ ಹಾಕಿದ್ದೀನಿ. ಇನ್ನೊಂದು ಕೂಡ ಪಲ್ಪ್ನ ತೆಗೆದುಬಿಟ್ಟು ಒಂದು ಪ್ಲೇಟಲ್ಲಿ ಎತ್ತಿಕೊಂಡ್ರೆ ಆಮೇಲೆ ಬೇಗ ಮಿಕ್ಸಿ ಮಾಡ್ಕೋಬೋದು. ನೀರು ಆ್ಯಡ್ ಮಾಡ್ತಾ ಇದ್ದೀನಿ. ಒಂದು ಸ್ವಲ್ಪ ನೀರು ಆ್ಯಡ್ ಮಾಡಿ ಫಸ್ಟು ಸ್ಮೂತಿ ರೀತಿಯಲ್ಲಿ ರುಬ್ಕೊಂಡು ಆಮೇಲೆ ನಾವು ನೀರು ಎಷ್ಟು ಬೇಕು ಜ್ಯೂಸ್ಗೆ ಅಂತ ನೋಡಿಕೊಂಡು ನೀರನ್ನ ಸೇರಿಸ್ಕೊಂಡ್ರೆ ಆಯಿತು.
ಎಲ್ಲ ಸ್ಮೂತಿ ರೀತಿಯಲ್ಲಿ ರುಬ್ಕೊಂಡಿದ್ದೀನಿ. ಇವಾಗ ಒಂದು ಬೌಲಲ್ಲಿ ತೆಗೆದ್ಬಿಡೋಣ. ಆಮೇಲೆ ನಾವು ನೀರು ಎಷ್ಟು ಬೇಕು ನೋಡ್ಕೊಂಡು ನೀರು ಆ್ಯಡ್ ಮಾಡ್ಕೊಳ್ಳೋಣ.
ಒಂದು ಮಾವಿನ ಹಣ್ಣಿನ ಸ್ಮೂತಿ ಮಾಡಿ ಒಂದು ಬೌಲಲ್ಲಿ ಇಟ್ಟಿದ್ದೀನಿ. ಮತ್ತೆ ಮಿಕ್ಕಿರುವಂಥ ಸಕ್ಕರೆನ ಆ್ಯಡ್ ಮಾಡಿ ರುಬ್ಕೊಳ್ಳೋಣ.
ಸಕ್ಕರೆನ ಆ್ಯಡ್ ಮಾಡಿದ್ದೀನಿ. ಇವಾಗ ನಾವು ಇಲ್ಲಿ ಮತ್ತೆ ಇನ್ನೊಂದು ಮ್ಯಾಂಗೋ ಪಲ್ಪ್ ಎಲ್ಲನೂ ತೆಗೆದಿಟ್ಟಿದ್ದೀನಿ. ಇವಾಗ ಡೈರೆಕ್ಟಾಗಿ ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡ್ಬಿಡೋಣ. ಮ್ಯಾಂಗೋ ಪಲ್ಪ್ ಎಲ್ಲನೂ ಹಾಕ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋಣ. ಆಮೇಲೆ ನಾವು ನೀರು ಸೇರಿಸ್ಕೊಬೋದು. ಒಂದೇ ಸರಿ ಮಿಕ್ಸಿಲಿ ಹಾಕ್ಕೊಳಕ್ಕೆ ಹೋದರೆ ಸೊ ಮಿಕ್ಸಿಯಿಂದ ಎಲ್ಲ ಈಚೆ ಬಂದುಬಿಡತ್ತೆ. ಹಾಗಾಗಿ ಫಸ್ಟು ಗಟ್ಟಿ ಸ್ಮೂತಿ ಮಾಡಿ ರೆಡಿ ಮಾಡ್ಕೊಂಬಿಡೋಣ. ನೋಡಿ, ಸ್ವಲ್ಪನೇ ನೀರು ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಮತ್ತೆ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇದನ್ನು ಕೂಡ ಇವಾಗ ಇದೇ ಬೌಲಲ್ಲಿ ಸೇರಿಸ್ಕೊಂಡು ಆಮೇಲೆ ನಾವು ಯಾವಾಗ ಕುಡಿತೇವೋ ಅವಾಗ ನೀರು ಹಾಕೋಬೋದು, ಇಲ್ಲ ಹಾಗೆ ಇರಲಿ ಅಂದರೆ ಹಾಗೆ ಸ್ಮೂತಿ ರೀತಿಯಲ್ಲಿ ಆದರೂ ಕುಡಿಬೋದು. ಸೊ ತುಂಬಾ ಚೆನ್ನಾಗಿರತ್ತೆ ನೋಡಿ, ಈ ರೀತಿ ಸ್ಮೂತಿಯಾಗಿ ಈ ರೀತಿ ರುಬ್ಬಿ ನೀವು ಸ್ವೀಟ್ ಕೂಡ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರತ್ತೆ ಇದು. ಇವಾಗ ಸೊ ಪಲ್ಪ್ ಏನು ತೆಗೆದಿಟ್ಟಿದ್ವೋ ಅದನ್ನು ಹಾಕೊಳ್ಳೋಣ. ಸೊ ಮಧ್ಯೆ ಮಧ್ಯೆ ಒಂದೊಂದು ಬಾಯಲ್ಲಿ ಸಿಕ್ಕಿದ್ರೆ ತುಂಬಾ ಚೆನ್ನಾಗಿರತ್ತೆ. ಸೊ ನೋಡ್ಬೋದು, ಇವಾಗ ರೆಡಿಯಾಗಿದೆ. ಒಂದು ಸ್ವಲ್ಪ ನೀರು ಆ್ಯಡ್ ಮಾಡಿಬಿಟ್ಟು ಗ್ಲಾಸಲ್ಲಿ ನಾವು ಇಷ್ಟಪಡುವಂಥ ಗ್ಲಾಸಲ್ಲಿ ಸರ್ವ್ ಮಾಡಿಕೊಂಡ್ರೆ ಸೊ ಜ್ಯೂಸು ಸ್ಮೂತಿ ಏನು ಬೇಕಾದರೂ ಹೇಳ್ಬೋದು. ಸಖತ್ ತೋತಾಪುರಿ ಮಾವಿನ ಹಣ್ಣಿಂದ ಮಾಡಿರುವಂಥ ಜ್ಯೂಸ್ ರೆಡಿ ಆಯಿತು. ಫ್ರೆಂಡ್ಸ್, ಇವಾಗ ನಾನು ರೆಡಿಯಾಗಿದ್ದೆ ಮ್ಯಾಂಗೋ ಜ್ಯೂಸು. ಇವಾಗ ಸರ್ವ್ ಮಾಡ್ಕೊಳ್ಳೋಣ. ನಮ್ಗೆ ಯಾವ ಗ್ಲಾಸಲ್ಲಿ ಇಷ್ಟ ಆಗುತ್ತೋ ಆ ಗ್ಲಾಸಲ್ಲಿ ಸರ್ವ್ ಮಾಡಿಕೊಂಡ್ರೆ ರೆಡಿ ಆಯಿತು. ನೋಡಿ, ಫಸ್ಟು ನಾನು ಸ್ವಲ್ಪ ಮ್ಯಾಂಗೋ ಟ್ಯೂಬ್ಸ್ ಏನಿದ್ದಾವೆ ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಇದರಲ್ಲಿ ಐಸ್ ಟ್ಯೂಬ್ಸ್ ಹಾಕೋಬೋದು. ಇವಾಗ ಸ್ವಲ್ಪ ಚಳಿ ಇರೋದ್ರಿಂದ ನಾನು ಐಸ್ ಟ್ಯೂಬ್ಸ್ ಏನೂ ಹಾಕಿಲ್ಲ, ಮತ್ತು ಕೋಲ್ಡ್ ವಾಟರ್ ಕೂಡ ಹಾಕಿಲ್ಲ. ನೀವು ಕೋಲ್ಡ್ ವಾಟರ್ ಬೇಕಂದರೆ ಅದು ಕೂಡ ಸೇರಿಸ್ಕೋಬೋದು. ನೋಡಿ, ಸ್ವಲ್ಪ ಮ್ಯಾಂಗೋ ಪಲ್ಪ್ನ ಹಾಕಿದ್ದೀನಿ. ಇವಾಗ ಮಾವಿನ ಹಣ್ಣು ಜ್ಯೂಸ್ ಏನಿದೆ ಅದನ್ನು ನಾವು ಗ್ಲಾಸಲ್ಲಿ ಫುಲ್ಲಾಗಿ ಹಾಕ್ಕೊಂಡು ಸರ್ವ್ ಮಾಡಿದ್ರೆ ಸಖತ್ ಟೇಸ್ಟಿ ಇರೋಂಥ ತೋತಾಪುರಿ ಮಾವಿನ ಹಣ್ಣಿನ ಜ್ಯೂಸ್ ರೆಡಿ ಆಯಿತು. ಸಖತ್ ಟೇಸ್ಟಿಯಾಗಿರೋಂಥ, ಕೇವಲ 5 ನಿಮಿಷ ಮಾಡ್ಕೋಬೋದು. ಸೊ ಹೇಗಿರತ್ತೆ ಅಂಥೇಳಿ ತಪ್ಪಿದ್ರೆ ನೀವು ಟ್ರೈ ಮಾಡಿ. ಯಾವುದೇ ಮಾವಿನ ಹಣ್ಣು ಇರ್ಬೋದು. ಸೊ ಈ ರೀತಿ ಮಾಡಿ ಕುಡಿಯೋದ್ರಿಂದ ಸಖತ್ ರುಚಿಯಾಗಿರುತ್ತೆ. ಏನಾನ ಮಾವಿನ ಹಣ್ಣು ಹುಳಿ ಇದ್ದರೂ ಕೂಡ ಈ ರೀತಿ ಮಾಡ್ಕೋಬೋದು. ಓಕೆ, ಫುಲ್ ಗ್ಲಾಸ್ವರೆಗೂ ಹಾಕಿದ್ದೀನಿ. ಇಷ್ಟಾದರೆ ಸಾಕು. ನೋಡಿ, ಇದರಿಂದ ನೀವು ಫಾಲೂದ ಕೂಡ ಮಾಡ್ಕೋಬೋದು. ಸೊ ಆಲ್ರೆಡಿ ನಾನು ಫಾಲೂದ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ. ಸಿಂಪಲಾಗಿ ಮನೇಲಿರುವಂಥ ಇಂಗ್ರೀಡಿಯೆಂಟ್ಸ್ನ ಬಳಸಿ ಯಾವ ರೀತಿ ನಾವು ಮನೇಲಿ ಹೋಮ್ ಮೇಡ್ ಫಾಲೂದಾನ ಮಾಡ್ಕೊಳ್ಳೋದು ಅಂಥೇಳಿ ಅದನ್ನು ಶೇರ್ ಮಾಡಿದ್ದೀನಿ. ನೋಡಿ, ಇವಾಗ ಸ್ವಲ್ಪ ಮ್ಯಾಂಗೋ ಚೆರಿ ಇದ್ದರೆ ಚೆರೀಸ್ ಕೂಡ ಹಾಕೋಬೋದು ಬೇಕಾದರೆ, ಸಖತ್ ಟೇಸ್ಟಿ ಇರುತ್ತೆ. ನೋಡಿ, ಫುಲ್ ಗ್ಲಾಸ್ವರೆಗೂ ಫಿಲ್ ಮಾಡಿದ್ದಾಯಿತು. ಇಷ್ಟಾದರೆ ಸಾಕು.
ಸೊ ಓಕೆ ಫ್ರೆಂಡ್ಸ್, ನೋಡ್ಕೊಂಬಂದ್ರಲ್ಲ, ಸಖತ್ ಟೇಸ್ಟಿಯಾಗಿರುವಂಥ ಮ್ಯಾಂಗೋ ಸ್ಮೂತಿ ಆದರೂ ಹೇಳಿ, ಇಲ್ಲ ಮ್ಯಾಂಗೋ ಜ್ಯೂಸ್ ಆದರೂ ಹೇಳಿ, ಸಖತ್ ಟೇಸ್ಟಿ ಆದರೆ ಕುಡೀರಿ, ಇಲ್ಲಾಂದರೆ ತಿನ್ನಿರಿ ಸ್ಪೂನಿಂದ, ಸಖತ್ ರುಚಿಯಾಗಿರುತ್ತೆ. ಸೊ ಈ ರೀತಿ ಮಾಡ್ಕೊಂಡು ಹೇಗೆ ಬರುತ್ತೆ ಅಂತೇಳಿ ತಪ್ಪದಿರ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಮ್ಯಾಂಗೋ ತೋತಾಪುರಿ ಮಾವಿನ ಹಣ್ಣಿನ ಜ್ಯೂಸ್ ಒಂದಿಗೆ ಇವತ್ತಿನ ಬ್ಲಾಗ್ಸ್ನ ಇಲ್ಲಿಗೆ ಮುಗಿಸಿ ಮತ್ತೆ ನಾಳೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ವಿಡಿಯೋನ ಶೇರ್ ಮಾಡಿ, ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ಸ್ನ ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಹೊಸ ಬ್ಲಾಗ್ ಜೊತೆ ಸಿಗೋಣ ಫ್ರೆಂಡ್ಸ್. ಬಾಯ್. ಓಕೆ ಫ್ರೆಂಡ್ಸ್, ತೋತಾಪುರಿ ಮಾವಿನ ಹಣ್ಣಿನ ಸ್ಮೂತಿ, ಜ್ಯೂಸ್ ಏನು ಬೇಕಾದರೂ ಕರಿಬಹುದು. ಸೊ ಇವತ್ತು ನಾನು ಯಾವ ರೀತಿ ಮಾಡೋದು ಅಂತೇಳಿ ತುಂಬಾ ಸುಲಭವಾಗಿ ತೋರಿಸಿದ್ನಿ. ಯಾರು ಬೇಕಾದರೂ ಮಾಡ್ಕೋಬಹುದು ಮಾವಿನ ಹಣ್ಣಿನ ಜ್ಯೂಸು. ಸೊ ಇವಾಗ ಮಾವಿನ ಹಣ್ಣಿನ ಸೀಸನ್ ಆಗಿರೋದ್ರಿಂದ ಸೊ ಹುಳಿ ಮಾವಿನ ಹಣ್ಣು ಏನಾದರೂ ಇದ್ದರೆ ಈ ರೀತಿಯಾಗಿ ಸ್ಮೂತಿ ಜ್ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ಸ್ನ ಇಲ್ಲಿಗೆ ಮುಗಿಸ್ತೀನಿ. ಇವತ್ತಿನ ಜ್ಯೂಸ್ ರೆಸಿಪಿ ಹೇಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ಸ್ನ ಇಲ್ಲಿಗೆ ಮುಗಿಸಿ ಮತ್ತೆ ನಾಳೆ ಸಿಗೋಣ ಫ್ರೆಂಡ್ಸ್. ಬಾಯ್.
ಇನ್ನೇನು ವಿಡಿಯೋ ಎಂಡ್ ಮಾಡೋಣ ಅನ್ನೋ ಟೈಮಲ್ಲಿ ನಾನು ಅಡುಗೆ ಕೂಡ ಇಟ್ಟಿದ್ನಲ್ಲ, ಅದರದ್ದೇ ಕುಕ್ಕರ್ ಸೌಂಡು ಜಾಸ್ತಿ ಕೇಳಿಸ್ತಾ ಇತ್ತು. ಏನಾದರೂ ಡಿಸ್ಟರ್ಬೆನ್ಸ್ ಆಗಿದ್ರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ಸ್ನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. Thank you friends.